Welcome back to V4 Motivational channel. ನಿಜವಾದ ಪ್ರೀತಿ ಎಂದರೆ ಯಾವುದು? ನಿಜವಾದ ಪ್ರೀತಿಯನ್ನು ಗುರುತಿಸುವುದು ಹೇಗೆ? ಇವೆಲ್ಲ ಪ್ರಶ್ನೆಗಳು ಪ್ರತಿಯೊಬ್ಬರ ಮನದಲ್ಲಿ ಬಂದೇ ಬಂದಿರುತ್ತದೆ ಅಲ್ವಾ ಸ್ನೇಹಿತರೆ? ಪ್ರೀತಿ ಎಂಬ ಎರಡಕ್ಷರವನ್ನು ನಿರೂಪಿಸುವುದು ಬಹಳ ಕಷ್ಟ. ಯಾಕೆಂದರೆ ಅದನ್ನು ಪದಗಳಲ್ಲಿ ವರ್ಣಿಸುವುದಕ್ಕೆ ಸಾಧ್ಯವಿಲ್ಲ. ಅದೇನೇ ಇದ್ದರೂ ಅದನ್ನು ಅನುಭವಿಸಿಯೇ ತೀರಬೇಕು. ನಿಜವಾದ ಪ್ರೀತಿ ಎನ್ನುವುದು ಹೃದಯದ ಬಡಿತ ಅಲ್ಲ. ನನ್ನ ಹೃದಯ ಬಡಿತ ನಿನ್ನದೇ ಹೆಸರು ಹೇಳುತ್ತಿದೆ ಎನ್ನುವುದು ನಿಜವಾದ ಪ್ರೀತಿಯಲ್ಲ. ನಿಜವಾದ ಪ್ರೀತಿ ಎನ್ನುವುದು ಪರಿಪೂರ್ಣ ಹೃದಯದ ಭಾವನೆಯನ್ನು ಅನುಭವಿಸುವುದು. ಆದರೆ ಅದನ್ನು ಗುರುತಿಸಿಕೊಳ್ಳುವುದು ಸುಲಭದ ಮಾತಲ್ಲ. ಹಾಗೆಯೇ ನಿಜವಾದ ಪ್ರೀತಿ ಎನ್ನುವುದು ಒತ್ತಾಯಪೂರ್ವಕವಾಗಿ ಇರುವುದಿಲ್ಲ. ಅದು ಸ್ವಾಭಾವಿಕವಾಗಿದ್ದು ಹೃದಯಪೂರ್ವಕವಾಗಿ ಇರುತ್ತದೆ. ನಿಜವಾದ ಪ್ರೀತಿ ಎನ್ನುವುದು ಇಬ್ಬರು ಒಬ್ಬರನ್ನೊಬ್ಬರು ಗಾಢವಾಗಿ ಪ್ರೀತಿಸುವುದು ಎಂದು, ಇಬ್ಬರ ಮಧ್ಯೆ ಒಡೆದು ಹೋಗಲಾರದಂತಹ ಸಂಬಂಧ ಬೆಳೆಯುವುದು. ಇದುವೇ ಪರಿಶುದ್ಧ ಮತ್ತು ಸ್ವಾರ್ಥವಿಲ್ಲದ ನಿಜವಾದ ಪ್ರೀತಿ. ನಿಜವಾದ ಪ್ರೀತಿ ಎನ್ನುವುದು ಪ್ರೀತಿಸುವವರು ಪ್ರತಿನಿತ್ಯ ಜೊತೆಯಾಗಿಯೇ ಇರಬೇಕು, ಯಾವಾಗಲೂ ಮಾತನಾಡುತ್ತಲೇ ಇರಬೇಕು ಎನ್ನುವುದು ಮಾತ್ರ ಪ್ರೀತಿ ಅಲ್ಲವೇ ಅಲ್ಲ. ನಿಜವಾದ ಪ್ರೀತಿ ಎನ್ನುವುದು ಎರಡು ಜೀವಗಳು ಸುಖ ದುಃಖಗಳಲ್ಲಿ ಸದಾ ಕೈ ಹಿಡಿದು ನಿಲ್ಲುವುದೇ ನಿಜವಾದ ಪ್ರೀತಿ. ಕಷ್ಟದ ಸಮಯದಲ್ಲಿ ಕೈಬಿಟ್ಟು ಹೋಗುವುದು ನಿಜವಾದ ಪ್ರೀತಿಯಲ್ಲ. ಏಕೆಂದರೆ ನಿಜವಾದ ಪ್ರೀತಿ ನಿಮ್ಮ ಕಷ್ಟದ ಸಮಯದಲ್ಲಿ ಕೈ ಬಿಡುವುದಿಲ್ಲ. ಇದು ನನ್ನ ಮನಸ್ಸಿನ ಮಾತು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ಮೋಟಿವೇಶನಲ್ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.